ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu ಇದೆ. ಅದ್ರ ಮುಖಾಂತರ ಅನೇಕ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಸ್ನೇಹಿತರೆ, ನಮಗೆ ಅನೇಕ ರೀತಿಯ ಆಹಾರದಿಂದ ನಾವು ಜೀವಿಸುವ ಜೀವನ ಶೈಲಿಯಿಂದ ನಮಗೆ ಎಕ್ಸಸ್ ಆಫ್ ಹೀಟ್ ಅಂತ ಅತಿ ಉಷ್ಣತೆ ಆಗುತ್ತೆ. ಅಂತಹ ಒಂದು ಸಮಯದಲ್ಲಿ ಉಷ್ಣತೆಯನ್ನು ಕಡಿಮೆ ಮಾಡ್ಕೋಬೇಕು. ಕಡಿಮೆ ಮಾಡ್ಕೋಬೇಕಂದ್ರೆ ಕೆಲವು ಪಾನೀಯಗಳಿದೆ, ರಾಸಾಯನಿಕ ಭರಿತ ಪಾನೀಯಗಳು. ಅಂತಹ ಒಂದು ಸೇವನೆ ಮಾಡ್ತಾ ಬಂದರೆ ಕಿಡ್ನಿಗಳಿಗೆ ಅದಕ್ಕೆ ಇದಕ್ಕೆ ತೊಂದರೆ ಆಗುತ್ತೆ. ಅಂತಹ ಒಂದು ಸಮಯದಲ್ಲಿ ನಾವು ಪ್ರಕೃತಿ ಮೊರೆ ಹೋಗಬೇಕು. ಈ ಬಾಯಲ್ಲಿ ಹುಣ್ಣಾಗುತ್ತೆ, ಅಲ್ಸರ್ ಆಗುತ್ತೆ, ಮತ್ತು ಕರಳಲ್ಲಿ ಗಾಯಗಳಾಗ್ತವೆ. ಇಂತಹ ಇದಕ್ಕೆ ಈ ಸೊಪ್ಪು ದಿವ್ಯ ಔಷಧಿ ಆಗಿರುತ್ತದೆ. ಅದಲ್ಲದೇ ಈ ನಮ್ಮ ಕಿಡ್ನಿಗಳು, ಮೂತ್ರಕೋಶಗಳನ್ನು ಕ್ಲೀನ್ ಮಾಡಿ ಮತ್ತು ರಕ್ತ ವೃದ್ಧಿ ಮಾಡಿ, ಮತ್ತು ಈ ಮೂತ್ರಕೋಶದಲ್ಲಿ ಏನಾದರೂ ಕಲ್ಲುಗಳಿದ್ದರೆ ಅದನ್ನು ಕರಗಿಸುವ ಶಕ್ತಿ ಈ ಒಂದು ಸೊಪ್ಪಿಗಿದೆ ಸ್ನೇಹಿತರೆ. ಪ್ರಕೃತಿಯಲ್ಲಿ ಸಿಗುವಂತಹ ಸೊಪ್ಪುಗಳಿಂದ ನಾವು ನಮ್ಮ ಒಂದು ದೇಹದಲ್ಲಿರುವಂಥ ಕಾಯಿಲೆಗಳನ್ನು ಕಡಿಮೆ ಮಾಡ್ಕೋಬೋದು. ಅದು ಬಿಟ್ಟು ನಾವು ಆ ರಾಸಾಯನಿಕ ಈ ರಾಸಾಯನಿಕ ಅಂತ ಹೋದರೆ ನಮಗೆ ತೊಂದರೆ ಆಗುತ್ತೆ. ಸ್ನೇಹಿತರೆ, ದಯವಿಟ್ಟು ಇದು ಬಸಳೆ ಸೊಪ್ಪು ಅಂತಾರೆ. ಈ ಬಸಳೆ ಸೊಪ್ಪನ್ನು ನಾವು ಆಗಾಗ ಸೇವನೆ ಮಾಡ್ತಾ ಬಂದರೆ ಕಿಡ್ನಿಗೂ ಒಳ್ಳೆಯದು, ಈ ಬಾಯಲ್ಲಿ ಹುಣ್ಣಾದರೆ ಅದಕ್ಕೆ ಒಳ್ಳೆಯದು, ಅತಿ ಹೆಚ್ಚು ಉಷ್ಣತೆ ಇದ್ದರೂ ತೆಗೆಯುವ ಶಕ್ತಿ ಇದಕ್ಕಿದೆ. ಅಲ್ಲದೇ ದೊಡ್ಡ ಕರಳು ಚಿಕ್ಕ ಕರಳಲ್ಲಿ ಏನಾದರೂ ಅಲ್ಸರಾಗಿ ಗಾಯಗಳಾಗಿದ್ದರೆ ಅದನ್ನು ಸಹ ವಾಸಿ ಮಾಡೋ ಶಕ್ತಿ ಈ ಒಂದು ಬಸಳೆ ಸೊಪ್ಪಿಗೆ ಆಸಕ್ತಿ ಇದೆ. ಇದರಲ್ಲೂ ವಿಟಮಿನ್ಸ್ ಇದೆ, ಮಿನರಲ್ಸ್ ಇದೆ. ದಯವಿಟ್ಟು ಈ ಸೊಪ್ಪನ್ನು ಆಗಾಗ ಸೇವನೆ ಮಾಡ್ತಾ ಬಂದರೆ ನಮಗೆ ಅನೇಕ ರೀತಿಯ ಉಪಯೋಗವನ್ನು ಆಗುತ್ತೆ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ. ಪ್ರತಿಯೊಬ್ಬರು ಇದನ್ನು ನೋಡಿ ಅವ್ರ ಮನೆಗೆ ಅವರು ವೈದ್ಯರಾಗಲಿ. ಸ್ನೇಹಿತರೆ, ಇದು ಸೇವನೆ ಮಾಡಲಿಕ್ಕೂ ಸಾರು ಅಂದರೆ ಬಸ್ಸಾರು ಅಂತ ಮಾಡ್ತಾರೆ. ಬೇಳೆ ಹಾಕಿ ಚೆನ್ನಾಗಿ ಮಸ್ತ್ಬಿಟ್ಟು ಒಗ್ಗರಣೆ ಹಾಕಿ ಮಾಡಿದಾಗ ಬಹಳ ಟೇಸ್ಟು ಇರ್ತದೆ, ರುಚಿಕರವಾದ ಸಾಂಬಾರಾಗುತ್ತಿದು. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ಲರೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಿ. ನಮಸ್ಕಾರ ಸ್ನೇಹಿತರೆ.